ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicle Seller. ಇದೊಂದು ಗಾಡಿ ಬಂದಿದೆ, Mahindra Arjun ತ್ರಿಬಲ್ ಫೈವ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಲ್ ಗಾಡಿ. ಗಾಡಿ ಬಂದು ಫಸ್ಟ್ ಓನರ್ ಐತೆ. ಗಾಡಿ ಓಡಿರೋದು ಕೇವಲ ಫೈವ್ ಅವರ್ಸ್ ಅಷ್ಟೇ, ಐದು ಗಂಟೆ ಅಷ್ಟೇ ರನ್ ಆಗಿರೋದು. ಇನ್ನು ನಂಬರ್ ಪ್ಲೇಟ್ ಕೂಡ ನಂಬರ್ ಪ್ಲೇಟ್ ಕೂಡ ಆಗಿಲ್ಲ ಮತ್ತು ಬಾಡಿನೂ ಕಟ್ಸಿಲ್ಲ, ಗಾಡಿಗೆ ಟಾಪ್ ಕಟ್ಸಿಲ್ಲ. ಈ ಗಾಡಿದ ಇನ್ಸೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಇದೆ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಇದೆ. ಬರೀ ಐದು ಗಂಟೆ ಓಡಿದೆ ಅಂದರೆ ನೀವೇ ಯೋಚನೆ ಮಾಡಿ. ಗಾಡಿಯಲ್ಲಿ ಫೀಚರ್ಸ್ ಏನು ಬರ್ತದೆ ಸರ್ ಅಂತ ನೋಡಿದ್ರೆ, ಇದು ಪವರ್ ಸ್ಟೇರಿಂಗ್ ಬರ್ತದೆ ಗಾಡಿ, ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ಚು. ಇದು ಲೊಕೇಶನ್ ಬಂದು ಬಿಜಾಪುರ ಶೋರೂಮಲ್ಲಿ ಐತೆ. ಹೊರ ಗ್ಯಾರಂಟಿ ಐತೆ ಗಾಡಿಯಲ್ಲಿ, ಶೋರೂಮ್ ಗ್ಯಾರಂಟಿ ಗಾಡಿದು. ಇದು ಬಿಜಾಪುರ ಲೊಕೇಶನ್ ಗಾಡಿ. ಇದಕ್ಕೆ ಪ್ರೈಸ್ ಕೇಳ್ತಿರೋದು ಬಂದು ಎಂಟೂವರೆ ಹೇಳ್ತಿದ್ದಾರೆ, ಎಂಟೂವರೆ ನೆಗೋಷಿಯಬಲು. ನಮ್ಮ ಕಡೆಯಿಂದ ಬಂದರೆ. ಫಸ್ಟ್ ಓನರ್ ಗಾಡಿ, Mahindra Arjun triple five, documents ಎಲ್ಲ ರನ್ನಿಂಗ್ ಐತೆ. ನೋಡಿರೋರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ನಂಬರ್ ಕೊಟ್ಟಿದ್ದೀವಿ ಓನರ್ದು, nine four four eight double seven zero eight nine eight ಇದೆ. ವಿಡಿಯೋ ಟೈಟಲ್ ಅದೇ ನೋಡಿ. ಬೇಕಂದರೆ ಲೋನ್ ಆಪ್ಷನ್ ಕೂಡ ಮಾಡಿಕೊಡ್ತಾರೆ. ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು. ಎಂಟೂವರೆ ಹೇಳ್ತಿದ್ರೆ ನೆಗೋಷಿಯಬಲು. ನೋಡಿ, ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. Thank you.